ನಮಸ್ಕಾರ. ನಾವು ಎದ್ದ ಮೇಲೆ ನಮ್ಮ ಮೈಂಡ್ ಕ್ಲಿಯರ್ ಇಲ್ಲ, ಮೈ ಸುಸ್ತಿ ಭಾಳ ವಜ್ಜಿ ಅದ ಅಂದ್ರೆ ನಾವು ಏನು ಮಾಡಿದ್ರು ಕಮ್ಮಾಗಲ್ಲ. ಚಾಯ್ ಕುಡಿತೀವಿ, ಏನು ಮಾಡ್ತೀವಿ, ಬಟ್ ಅಂದ್ರೆ ಎಲ್ಲಕ್ಕಿಂತ ಚಂದ ಇಂಥ ಹುಲ್ಲು ಎರ್ಯಾಕ ತಗೊಂಡು ಹುಲ್ಲು ಎರ್ಯಾಕಲ್ಲ, ಇದು ನಡಬಾರ್ದು ಒಳಗೆ ಮೆತ್ತಗಿನ ಹುಲ್ಲು ಈ ಟೈಪ್ ಕುಂತು ನಮ್ಮ ಮೂಗಿನಾಗ. ಈ ಒಂದು ನಾಲ್ಕು ನಾಲ್ಕೈದು ಬಗ್ಗೆ ಛೀನ್ ಹೊಡೆಯೋದ್ರಿಂದ ನಮ್ಮ ಮೈ ಪೂರ ಹಲ್ಕೆ ಆಯ್ತದ, ಮೈಂಡ್ ಕ್ಲಿಯರ್ ಇರ್ತದೆ, ಚಂದ ರಕ್ತ ಸಂಚಾರ ಆಯ್ತದ, ಜಾಸ್ತಿ ಜಾಸ್ತಿ ರೋಗ ಬರಲ್ಲ. ಅದ ಬಿಟ್ಟು ನಾವು ದಿನ ಏಟ್ ಛೀನ್ ಹೊಡಿತೇವೆ ನಾವು ಆಟ್ ಚಂದ ಇರ್ತದ. ನಾವು ದಿನ ಛೀನ್ ಹೊಡ್ಯೋಕೆ ಕೋಶಿಶ್ ಮಾಡಬೇಕು. ಈ ಟೈಪು ಈ ಟೈಪ್ ಮಾಡಿ ಭಾಳ ಚಂದದ, ಮಾಡಿ ನೋಡಿರಿ. ನಮಸ್ತೆ.